ಎಲ್ರಿಗೂ ನಮಸ್ಕಾರ. ಯಾರಿಗೆ ಸಿಹಿಗೆಣಸು ಅಂದರೆ ಇಷ್ಟ? ನಾನಿವತ್ತು ನಮ್ಮನೇಲೇ ಬೆಳೆದಿರುವಂತಹ ಸಿಹಿಗೆಣಸಿನ ಸಿಂಪಲ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಸಿಹಿಗೆಣಸು ಎಷ್ಟು ಟೇಸ್ಟಿಯಾಗಿದೆಯೋ ಅಷ್ಟೇ ಪೌಷ್ಟಿಕಾಂಶ ಕೂಡ ಅದರಲ್ಲಿ ಇದೆ. ಈ ಸಿಹಿಗೆಣಸಲ್ಲಿ ಹೇರಳವಾಗಿ ವಿಟಮಿನ್ ಎ ಇರುವುದರಿಂದ ಕಣ್ಣಿನ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ಹಾಗೆಯೇ ಹೃದಯದ, ಕಿಡ್ನಿಯ, ಚರ್ಮದ ಆರೋಗ್ಯಕ್ಕೆ ಕೂಡ ಬಹಳಷ್ಟು ಪ್ರಯೋಜನಕಾರಿಯಾಗಿದೆ. ನಾನಿಲ್ಲಿ ಮಾಡ್ತಾ ಇರುವ ರೆಸಿಪಿಗೆ ಅರ್ಧ ಕೆ ಜಿಯಷ್ಟು ತೂಕದ ಗೆಣಸನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದುಕೊಂಡು ಸಣ್ಣದಾಗಿ ಕಟ್ ಮಾಡಿಟ್ಟುಕೊಂಡಿದ್ದೇನೆ. ನಂತರ ಮೊದಲೇ ನೀರಲ್ಲಿ ನೆನೆಸಿಟ್ಟುಕೊಂಡಿರುವ ಕಾಲು ಕೆ ಜಿಯಷ್ಟು ಕಪ್ಪು ಕಡಲೆಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಕಡಲೆ ಬೆಂದ ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು ಹಾಕಿದ ತಕ್ಷಣ ಮೊದಲೇ ಕಟ್ ಮಾಡಿಟ್ಟುಕೊಂಡಿರುವ ಗೆಣಸನ್ನು ಹಾಕ್ತಾ ಇದ್ದೇನೆ. ಗೆಣಸು ಬೆಂದ ಮೇಲೆ ಅದರಲ್ಲಿರುವ ನೀರನ್ನು ಸೋಸಿ ಗೆಣಸು ಮತ್ತು ಕಡಲೆಯನ್ನು ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಬೇಕು. ನಂತರ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ಮೇಲೆ ಜಜ್ಜಿದ ಎರಡು ಬೆಳ್ಳುಳ್ಳಿ, ನೀವು ಬೇಕಾದರೆ ಸಾಸಿವೆಯನ್ನು ಕೂಡ ಹಾಕ್ಕೊಳ್ಬಹುದು. ನಂತರ ಒಗ್ಗರಣೆ ಸೊಪ್ಪು, ಹಾಗೆಯೇ ಒಣಮೆಣಸನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಹಾಕಿ ಚೆನ್ನಾಗಿ ಹುರಿಬೇಕು. ಆಮೇಲೆ ಕಟ್ ಮಾಡಿಟ್ಟುಕೊಂಡಿರುವ ನೀರುಳ್ಳಿಯನ್ನು ಹಾಕಿ ಕೆಂಪು ಬಣ್ಣ ಬರುವವರೆಗೆ ಹುರಿಬೇಕು. ನಂತರ ತೆಗೆದಿಟ್ಟುಕೊಂಡಿರುವ ಗೆಣಸು ಮತ್ತು ಕಡಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ತುರಿದಿಟ್ಟುಕೊಂಡಿರುವ ಕಾಯಿ ತುರಿಯನ್ನು ಹಾಕಿದರೆ ಸಂಜೆಯ ಸ್ನ್ಯಾಕ್ಸ್ಗೆ ಈಸಿಯಾದ ರೆಸಿಪಿ ರೆಡಿ.
ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಎಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.